ರೀ ರೀ ಹೇಳ್ರಿ ಸ್ವಲ್ಪ ಮಾತಾಡೋದೈತಿ ಹೇಳ್ರಿ.
ಹ್ಞೂ, ಏನಾಯ್ತು?
ಆಕಿಗಿ ಹೇಳ್ರಿ, ನನ್ ಮಗಳಿಗೆ ಮುಟ್ಬೇಡ, ಊಟ ಮಾಡಿಸ್ಬೇಡ. ಆಕಿಗೆ ಹೇಳ್ರಿ ಸ್ವಲ್ಪ.
ಯಾರಿಗೆ ಹೇಳ್ಬೇಕು?
ನಿಮ್ ಮೊಯ್ನಿಗೆ.
ಮತ್ತು ಅವ್ರ ಮಕ್ಳು ಇಲ್ಲ ಪಾಪ ಅವ್ರಿಗೆ.
ಮೊದ್ಲೇ ಗೊಡ್ಡಿ ಅದಾಳ ಆಕಿ, ನನ್ ಮಗಳಿಗೆ ಯಾಕೆ ಮುಟ್ಟಬೇಕಕ್ಕಿ?
ಪಾಪ ಅವ್ರ ಮಕ್ಳೆಲ್ಲ ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು.
ಬರೇ ಶಟ್ಕೊಂಡ್ ಕೂತ್ ಬಿಡ್ತಾಳ, ಒಂದ್ ಅರ್ಬಿ ಇಲ್ಲ, ಒಂದ್ ಬಾಂಡೆ ಇಲ್ಲ, ಒಗ್ಯಾನೆ ಇಲ್ಲ, ಅಡ್ಗಿನೂ ಮಾಡಲ್ಲ.
ನೀ ಮಾಡ್ಲ ಮತ್ತೆ? ನೀ ಮಾಡ್ಬೇಕಿಲ್ಲ.
ಮತ್ ಅಕ್ಕಿಗೆ ಎದಕ್ ಮಾಡ್ಕೊಂಡ್ ಬಂದಿರಿ ಮನ್ಯಾಗ?
ಪಾಪ ಅವ್ರಿಗೆ ಮಕ್ಕಳೆಲ್ಲ ಸುಮ್ಮ ಅವ್ರು ಊಟ ಮಾಡಿಸ್ತಾರಿಲ್ಲ. ನೀವು
ಮಕ್ಕಳಿಲ್ಲ ಅಂದ್ರ ನನ್ ಮಗಳಿಗೆ ಎದಕ್ ಮುಟ್ತಾಳ ಅಕ್ಕಿ?
ಮುಟ್ಟಿರ್ ಮುಟ್ಟಲಕ್ ಹೋಗು, ಕೆಲಸ ಮಾಡೋ.
ಆಕಿಗೆ ಹೇಳ್ತೀರಿ ನೀವು?
ಏ ಕೆಲಸ ಮಾಡೋಗ ಆಯ್ತು ಹೋಗು, ನಾಳೆ
ನಿಮ್ದಂತ್ರು ಬರೀ ಇಷ್ಟ ಆಯ್ತು ಮಕ್ಕಳದು ಬರೀ.
ಹೋಗ ಸಾಕು ನನಗೆ.
ದೊಡ್ಡಮ್ಮ ದೊಡ್ಡಮ್ಮ, ಮಮ್ಮಿ ಬಂದ್ಲು.
ಏ ನಿಂಗ್ ಎಷ್ಟ್ ಸಲ ಹೇಳಿ ಆಕಿಗ್ ಮುಟ್ಬೇಡ, ಹಿಡಿಬೇಡ, ಊಟ ಮಾಡಿಸ್ಬೇಡ ಅಂತಂದ್ ಆಕಿಗೆ ಯಾಕೆ ಹಿಡಿತೀನಿ?
ಇಲ್ಲ, ಆಕಿ ಹೊಟ್ಟೆ ಹಸ್ತದಂದ್ಲು, ಅದಕ್ ಕುಣ್ಸಾಕ.
ನಾ ಉಣಿಸ್ತೀನಿ ಆಕಿಗಿ. ಏ ನಿನ್ಗ್ ಹಸು ಆದ್ರ ನನ್ಗೆ ಹೇಳಕ್ ಬರಂಗಿಲ್ಲೇನ? ಆಕಿನ್ ಕಡೆ ಯಾಕೆ ಕುಂತಿ? ಮೊದ್ಲೇ ಗೊಡ್ಡೆ ಅದಾಳ ಅಕ್ಕಿ, ಆಕಿನ್ ಕಡೆ ಉಣ್ತೇನ?
ಎದಕ್ಕೆ ಎದಕ್ಕೆ ಬಂದ್ ಮಾಡತ್ರಿ?
ಏನಿಲ್ರಿ, ಊಟ ಉಣ್ಸಾಕತ್ತಿದ್ರಿ, ಆಕಿಗ್ ಬಿಡಾಕ ಊಟ ಉಣಸ್ ಅಂತ ಹೇಳಕ್.
ಹೌದಾ?
ಹ್ಮ್.
ಆಯ್ತು, ನಾ ಇಲ್ಲೇ ಅಂಗಡಿಗೆ ಬರ್ತೀನಿ.
ಆಯ್ತು ಸಾಕ, ಕೈ ತಕೊಂಡ ಕಸ ಮುಸ್ರಿ ಮಾಡ್ ನಡಿ.
ಏನದ ಅಯ್ಯೋ ಖುಷಿ ಊಟ ಮಾಡಾಕ ಸುಕ್ಕು ಬಿಡಂಗಿಲ್ಲಲ್ಲ.
ಏ ನಿನ್ಗೆ ಎಷ್ಟ್ ಸಲ ಹೇಳಿನ ಆಕಿನ್ ಕೈಲಿ ಊಟ ಮಾಡ್ಬೇಡ, ಏನು ಮಾಡ್ಬೇಡ ಅಂತಂದಿ. ನಿಂಗ್ ಹಸು ಆದ್ರ ನನ್ಗೆ ಹೇಳಕ್ ಬರಂಗಿಲ್ಲೇನ?
ಮಮ್ಮಿ ಮಮ್ಮಿ, ನಂಗೆ ಹಸು ಆಗಿತ್ತು, ಊಟ ಮಾಡತ್ತಿತ್ತು. ಮಮ್ಮಿ, ದೊಡ್ಡಮ್ಮ ನೋಡ, ನೀ ಹಂಗ್ಯಾಕ್ ಮಾಡ್ತಿ?
ಅದು ಏನಾರ ಮಾಡಲ್ಲ ಅಕ್ಕ, ನಿನ್ಗ್ ಹಸು ಆದ್ರ ನನ್ಗೆ ಹೇಳಕ್ ಬರಂಗಿಲ್ಲೇನ? ಇನ್ನೊಮ್ಮೆ ಆಕಿನ್ ಕೈಲಿ ಊಟ ಮಾಡೋದಿಲ್ಲ ಏನಿಲ್ಲ, ಹಸು ಆದ್ರ ನನ್ಗೆ ಹೇಳುದ. ಹೋಗ, ಟ್ಯೂಷನ್ ಟೈಮ್ ಆಗೈತಿ.
ಯಾಕಪ್ಪು, ಏನಾಯ್ತು? ಗಪ್ ಗಪ್ ಇಲ್ಲ, ಮಮ್ಮಿ ಚಲೋ ಐತಿ, ಸುಮ್ ಮಾಡ್ತೈತಿ, ಅಳ್ಬಾರ್ದು. ಹ, ನಿಮ್ ಮಮ್ಮಿ ಹೌದಲ್ಲ ಆಕಿ? ನಿಮ್ ಮಮ್ಮಿ ಇಲ್ಲ? ಹ, ಮತ್ ಏನಾಯ್ತು? ಮಮ್ಮಿ ಬೈದಾಳಲ್ಲ. ಗಪ್ ಹುಡುಗ ಬಾ, ನಾ ಊಟ ಮಾಡಿಸ್ತೀನಿ ಬಾ ನೀ. ಹ.
ಯಾಕೆ ಹಿಂಗ್ಯಾಕ್ ಕೂತಿಯಲ್ಲ? ಮಾರಿ ಸಪ್ಪಾಗ್ಯದಲ್ಲ. ಐ ಅಳಾಕತ್ತಿಯಲ್ಲ ಯಾಕೆ? ಯಾರ ಏನ್ರ ಅಂದ್ರೆ ಏನ್? ಹಾ, ಓಯ್, ಏನಂದ್ರ? ಯಾರ ಏನಂದ್ರೆ?
ದೇವ್ರ ನಮಗ್ ಇದ್ ಮಾಡ್ಬಾರ್ದಾಗಿತ್ತು.
ಏನಾಯ್ತ? ಹಾ,
ಮಕ್ಳು ಇರ್ಲಿಕ್ಕಂದ್ರೆ ಏನಾಯ್ತ್ರಿ?
ಯಾರ ಏನಂದ್ರ ನಿನಗೆ?
ನಿಮ್ ತಮ್ಮನ ಹೆಂಡ್ತಿ ಯಾವಾಗ್ಲೂ ನನಗ್ ಬೈಕೋತ ಇರ್ತಾಳ್ರಿ.
ಆಯ್ತಾಳ, ಹೋಗು, ನೀರ್ ತಂಬ ಹೋಗು. ಹೇಳ, ಅವೆಲ್ಲ ತಲೆ ಹಾಕೋತಾರನ? ಸಣ್ಣ ಹುಡುಗ ಅದ. ಹೇಳ, ದಡ್ಡಕ್ಕ ನೀನೇ ಹೆಂಗ್ ಮಾಡಿದ? ಹೇಳ ಹೇಳ ಹೇಳ, ಹೋಗ್.
ಅವ್ವ ಬರ್ಪತಮ್ಮ ಈ ಬಂದೆ.
ಹಾಂ ಅಣ್ಣ, ಏನು ಇವತ್ತು ಎಲ್ಲಿ ಹೋಗಿಲ್ಲ?
ಎಲ್ಲಿ ಹೋಗಿಲ್ಲ ನೋಡು, ಸುಟ್ಟಿ ಅದ ಇವತ್ತ.
ಹೋಗಿಲ್ಲ ಎಲ್ಲಿ?
ಎಲ್ಲಿಲ್ಲ.
ಯಾಕೆ ವೈನೀರ್ ಅಳತ್ತಾರಲ್ಲ?
ಏನಪ್ಪ ಇವು ಎರಡು ಮನ್ಯಾಗ ಜಗಳ ಆಡ್ದ ಜಗಳ ಆಡ್ದ.
ಯಾರ್ಯಾರು?
ನಿನ್ ಹೆಂಡತಿ ನನ್ನ ಹೆಂಡತಿ ಮತ್ತೇನು?
ಎದ್ರ ಸಂಬಂಧ?
ಏನಿಲ್ಲಪ್ಪ, ನಮಗರ ಮಕ್ಕಳಾಗಿಲ್ಲ. ನಿನ್ನ ಮಗಳ ನಮ್ಮ ಮಗಳ ತಿಳ್ಕೊಂಡೆ.
ಹಾ.
ನಿನ್ ಹೆಂಡತಿ ನನ್ನ ಹೆಂಡತಿ ಊಟ ಮಾಡ್ಸಾಕತ್ರ ಬಾರದ ಕೈಯನ್ ಕಸ್ಕೊಳ್ಳೋದು, ನೀ ಗೊಡ್ಡಿದಿ ಹಂಗದಿ ಹಿಂಗೆ ಏನೇನ ಹೇಳ್ತಾಳಪ್ಪ ನಿನ್ ಹೆಂಡತಿ.
ಹಂಗನತ್ತಾಳ ಆಕಿ?
ಹೌದು, ಆಕೆ ಅದಕ್ಕೆ ಅದಕ್ಕೆ ಮಟ ನಾ ಅದ್ರ ಸಂಬಂಧ ಕೂತಿದ್ದೆ.
ಆಕಿ ಹಂಗನಕ್ಕೆ ಅಲ್ಲ.
ಹೇಳಿದೆಲ್ಲ ಸುಳ್ಳಕ್ಕ ನಿಮಗ ಸಾಕ್ಷಿನ ಕರ್ದು ಕೇಳ ಹೇಳ್ತಾ.
ಹೌದಾ? ಸಾಕ್ಷಿ ಬಾಮ ಇಲ್ಲಿ.
ಏನ್ ಪಪ್ಪ?
ಬಾಮ ಕುಂದ್ರು. ದೊಡ್ಡಮ್ಮ ನೀನು ಊಟ ಮಾಡಿಸ್ತಾಳಲ್ಲ, ಅವಾಗ ನಿಮ್ಮ ಮಮ್ಮಿ ದೊಡ್ಡಮ್ಮ ಬೈತಾಳನು?
ಇಲ್ಲ.
ಹೌದಾ? ಮತ್ ಬೈಯಲತ್ತಾಳಲ್ಲ ಅಣ್ಣ.
ಅವ್ರ ಹಂಗ ಹೇಳ್ತಾರಲ್ಲ ಮರ.
ತಡಿ ಹಂಗಾರ ಮಮ್ಮಿ ಕರಿವಾ.
ಮಮ್ಮಿ, ಪಪ್ಪ ಕರಾತನ್ ಬಾ.
ಯಾಕಮ್ಮ ಏನಾಯ್ತು? ಯಾವಾಗ ಬಂದ್ರಿ? ಈಗ ಬಂದ್ರಿ?
ಹಾ, ಇನ್ನ ಬಂದ್ ಯಾಕೆ ಸ್ವಲ್ಪ ಬಂದ ನಿನಗ?
ಯಾಕ್ರಿ ಏನಾಯ್ತ?
ಅಲ್ಲ, ವೈನಿಯರ್ ಊಟ ಮಾಡ್ಸನ ವೈನಿಯರ್ ಬೈತತ್ತ?
ಇಲ್ರಿ, ಯಾರಂದ್ರಿ?
ಬೈದಿಲ್ಲ ನೀನು?
ಇಲ್ರಿ, ಬೈದಿಲ್ ನಾ.
ಕೇಳ ಬಿಡ್ತೀನಿ ತಡಿ. ಅಣ್ಣ, ವೈನಿಯರ್ ಕರೆ ಅಣ್ಣ.
ಏ ಬಾರ ಇಲ್ಲಿ.
ನಾಯಕ್ ಅವ್ರಿಗ್ ಬೈಲಿರಿ? ಅವ್ರಿಗ್ ಬೈದಾರತ್ ನಿಮ್ಗ್ ಯಾರಂದಾರ್ರಿ?
ಆಕಿ ಬರಲ್ದಮ್ಮ ಕೇಳಮ್ಮ.
ಯಾಕ್ರಿ ಯಾಕ್ ಹೋದ್ರಿ?
ಅಯ್, ನಿನ್ಗೆ ಯಾವಾಗ ಬೈದಿನ್ ನಾ? ಚಾಡಿ ಹೇಳ್ತೇನ ನಿನ್ ಗಂಡನ ಮುಂದ?
ಏಯ್, ನನ್ ಮುಂದೆ ಇಟ್ ಮಾತಾಡಕತ್ತಿ, ನಾ ಇಲ್ಲಾರ್ದಾಗ ಇಟ್ ಮಾತಾಡಿರ್ಬಾರ್ದು.
ಇಲ್ರಿ, ನಾ ಅವ್ರಿಗೇನು ಮಾತಾಡಿಲ್ರಿ. ಅವ್ರು ನನ್ಕಿಂತ ದೊಡ್ಡೋರ್ ಅದಾರ್ರಿ, ಅವ್ರಿಗೇನ್ ಹೇಳಿರಿ ನಾ?
ಬೈದಿಲ್ರಿ ಈಕಿ ನೀನು?
ಅಲ್ರಿ, ಆ ಹುಡುಗಿಗೆ ಊಟ ಮಾಡ್ಸಾನ ಕೈಯಂದ್ ಊಟ ಕಸ್ಕೋತಾಳ್ರಿ. ಆ ಅಂತದ್ ಏನ್ ಮಾಡೇವ್ರಿ ನಾವ್? ನಮಗ್ ಮಕ್ಳ ಇಲ್ಲ ಅಂತ ಹೇಳಿ ನಾವ್ ಯಾವ್ದು ಹುಡುಗಿಗೆ ಯಾವ್ದು ಕೊರತಿ ಮಾಡಂಗಿಲ್ಲ. ಅಷ್ಟನ್ನು ತಿಳ್ಕೊಳಕ್ ಬರಂಗಿಲ್ರಿ ಈಕಿಗಿ.
ಇಲ್ರಿ, ಆಕಿ ಊಟ ಮಾಡ್ಸಕತ್ತಿದ್ದಿಲ್ರಿ, ಅವ್ರು ಊಟ ಮಾಡ್ಲಿ ಅಂತ ಹೇಳಿ ತಾಟ್ ಕಸ್ಕೊಂದಿನ್ರಿ. ನಾ ಊಟ ಮಾಡಿಸ್ತೀನಿ, ನೀವ್ ಊಟ ಮಾಡಿ ಹೋಗ್ರಿ ಅಂತ ಅಂದಿನ್ರಿ ನಾ ಅವ್ರಿಗೆ.
ಅವ್ರು ಊಟ ಮಾಡಿಸ್ ಕಳ್ಸಿದ್ರಿಲ್ಲ?
ಇಲ್ರಿ, ಅವ್ರು ಊಟ ಮಾಡಿದ್ದಿಲ್ರಿ, ಅದಕ್ ಕಳ್ಸ್ಕೊಂಡೇರಿ ನಾ.
ಮಕ್ಳ ಇಲ್ಲ ಅಂತ ಹೇಳಿ ನಮಗ್ ಈ ರೀತಿ ಎಲ್ಲಾ ಮಾಡ್ಬಾರ್ದಾಗಿತ್ರಿ ನೀವು. ನಾವ್ ನಮ್ ಮಗಳ ಸ್ವಂತ ನಮ್ ಮಗಳ ಅಂತ ತಿಳ್ಕೊಂಡೇವ್ರಿ ನಾವ್. ಯಾವಾಗ್ಲೂ ಯಾವ್ದು ತೊಂದ್ರಿ ಮಾಡಿಲ್ಲ ನಾವ್ ಯಾರ್ಗಿ.
ಏ ಆಯ್ತಾಯ್ತಾ ಆಯ್ತಾ ಅಣ್ಣ, ಹೋಗ್ ಚೆನ್ನಾಗಿ ಹೋಗ ಹೋಗುವ ಒಳಗ್ ಹೋರಿ ಹೊರ ಒಳಗೆ. ನಾನು ಈಗ ಬಂದಿನಿ, ಕೈ ಕಾಲ್ ಮಾಡಿ ತಕೋತೀನಿ, ನೀನು ತಕೋ ಹೋಗು.
ಹಾ, ಖರೆ ಹೇಳಮ್ಮ, ಮಮ್ಮಿ ದೊಡ್ಡಮ್ಮ ಬೈತಾಳ?
ಹಾ ಬೈತಾ.
ಏನದ್ ಬೈತಾಳ?
ಪಪ್ಪ ಪಪ್ಪ, ದೊಡ್ಡವ ನನಗ ಊಟ ಮಾಡ್ಸಿದ್ರ ಮಮ್ಮಿ ತಾಟ್ ಕಸ್ಕೊಂಡ್ ಕಿಶಂದ ನಾನು ದೊಡ್ಡಮ್ಮ ಬೈತಾ.
ಹ್ಮ್. ಹೌದಾ? ಸರಿ, ನೀ ಆಟ ಆಡ್ಕೋಗಮ್ಮ. ಅಲ್ಲ, ಇಲ್ಲಿದಿಲ್ಲೇ ಇಟ್ಟು ಆಟ ಆಡ್ತಾಳಿಕಿ, ಇನ್ ನಾ ಇಲ್ಲಾರ್ದ ಹೆಂಗ್ ಮಾಡಿರ್ಬೇಡ. ತಡೀಕಿ ಮಾಡ್ಬೇಕಾಗೈತಿ.
ಏಯ್, ನಿನ್ಗೆ ಎರಡ್ ಸಲ ಹೇಳಿದ್ನ, ಅವ್ರ ಮುಂದ ದೊಡ್ಡ ದೊಡ್ಡ ಮಾತಾಡ್ತಿ.
ಏನ್ ಹೇಳಿನ? ನಾ ಏನು ಹೇಳಿಲ್ಲ ಅವ್ರಿಗೆ.
ಅವ್ರಿಗ ಏನ್ ಹೇಳ್ತೀನಿ ಅಲ್ಲಿ?
ಏನ್ ಹೇಳಿ ನೀ ಮಾಡಿದ್ದೆ ನನ್ ಗಂಡನ್ ಮುಂದೆ ಹೇಳಿನಿ.
ಸುಮ್ಮ ಕೆಲ್ಸ ಮಾಡ್ಕೋತ ಸುಮ್ ಇರುದ, ಇಲ್ಲಾಂದ್ರ ಒದ್ದಿ ಹೊರಗ್ ಹಾಕ್ತೀನಿ ನಿನ್ಗ. ಯಾಕ್ರಿ ನನ್ಗ್ಯಾಕ್ ಹೊಡೆದ್ರಿ? ನಾ ಏನ್ ಮಾಡ್ದೆ?
ನನ್ ಕಣ್ ಮುಂದೆ ಇಟ್ ಮಾಡ್ತೀನಿ, ನಾ ಇಲ್ಲಾರ್ದಾಗ ಇಟ್ ಮಾಡ್ಬಾರ್ದು. ನೀ ನಿನಗಾಗಿದ್ ಮಕ್ಳು ಅವ್ರಿಗೆ ಇಟ್ಸೋಕಿಲ್ಲ ನಿನಗೆ. ನಡಿ, ನನ್ನ ಮಗಳನ್ನ ಇಲ್ಲೇ ಬಿಡು, ನಡಿ. ಇನ್ನು
ಏಯ್ ಹಿಂಗ್ಯಾಕೋ ಮನಿ ಲಕ್ಷ್ಮಿ ಅದಾಳ ಆಕಿ,
ಲಕ್ಷ್ಮಿ ಇದ್ರೆ ಹಿಂಗೆಲ್ಲ ಮಾಡ್ತಾರನ?
ಸಂಭಾಳಿಸ್ಕೊಂಡು ಹೋಗ್ಬೇಕು.
ಏನ್ ಸಂಭಾಳಿಸ್ಕೊಂಡ್ ಹೋಗ್ತಾರ ಮಕ್ಳು? ಇಲ್ಲಿ ಪಾಪ ಅವ್ರಿಗೆ ಹಂಗೆ ಮಾತಾಡ್ಬೇಕು ಅವ್ರು?
ಆಗ್ಯದ ಆಗ್ಯದ ಆಗಿ ಹೋಗ್ಯದ ಅದು.
ಏನ್ ಹಾಕೋದ?
ನೀನು ಗಂಡಾಗಿ ಮನಿ ಲಕ್ಷ್ಮಿ ನಂಗೆ ಹೊರಗ್ ಕಳಿಸ್ತಾರನ?
ಏನ್ ಕಳಿಸ್ತಾರ ಹಂಗೆಲ್ಲ ಮಾತಾಡ್ತಾರನು?
ಇಲ್ಲ ನಡಿವಾ, ಹೋಗಿ ಒಳಗೆ ನಡಿ ನಡಿ ಶಾಣೆ ಅದಿ ಎಂತರಿ ಹಿಂಗ್ ಮಾತಾಡ್ತಾರನ?
ಆಕಿ ಒಬ್ಬಾಕಿನ ಮನಿ ಲಕ್ಷ್ಮಿ ಅದಾಳ ಅಲ್ಲ, ಇವ್ರ ಮನಿ ಲಕ್ಷ್ಮಿ ಅಲ್ಲನ?
ಆಯ್ತಾಳ, ಸಣ್ಣಕ್ಕದಾಳ ಲಕ್ಷ್ಮಿ ಅದಾಳ, ಮನಿ ಲಕ್ಷ್ಮಿ ಅಕ್ಕಿ ಹಂಗ್ ಕಳಿಸ್ಬಾರ್ದು.
ಏನ್ ಸಣ್ಣಕ್ ಬರ್ತಾಳ? ನೀನು ಬಲೆ ಮಾತಾಡ್ತಿಲ್ಲ. ಇವ್ರೇನ್ ಲಕ್ಷ್ಮಿ ಅಲ್ಲ?
ನಡಿ, ಅಕ್ಕಿಗೂ ಬುದ್ಧಿಲ್ಲ ನಿನಗೂ ಬುದ್ಧಿಲ್ಲನ?
ಇವ್ರೇನ್ ಲಕ್ಷ್ಮಿ ಅಲ್ಲನ?
ಆಯ್ತಾಳ, ಆಗ ಏನ ಬಾಯ್ ತಪ್ಪ ಅಂದಾಳ.
ಇರ್ಲಿ ಬಿಡ್ರಿ, ನಂದೇ ದೊಡ್ಡ ತಪ್ಪಾಗೈತ್ರಿ. ನಾ ಮಕ್ಳ ಆಗಿಲ್ಲ ಅಂತ ಹೇಳಿ ನಾನ್ ನಿಮ್ ಮಗಳಿಗೆ ಇಷ್ಟಪಟ್ಟೆ ನೋಡು, ಅದು ನಾ ದೊಡ್ಡ ತಪ್ಪು ಮಾಡಿದ್ದು.
ಅಲ್ಲ, ನಾ ಅಷ್ಟೆಲ್ಲ ಮಾತಾಡಿದ್ರು ಮತ್ ನಮ್ಮ ಮಾವ ನಂದೇ ಸಪೋರ್ಟ್ ತಗೊಂಡ. ನಾ ಹಿಂಗ್ ಮಾಡ್ಬಾರ್ದಾಗಿತ್ತು ಅಕ್ಕ, ತಪ್ಪಾಗಿತ್ತು.
ಇರ್ಲಿ ಹೇಳವ್ವ ಹೇಳ.
ಅಲ್ಲ, ನನ್ನ ಮಗಳಿಗೆ ಇಷ್ಟೆಲ್ಲ ಮಾಡ್ತೀನಿ, ಆದ್ರೂ ನಾನೇ ನಿಮ್ಗೆ ಹಿಂಗ್ ಮಾಡಿನಲ್ಲ, ತಪ್ಪಾಗಿತ್ತಕ್ಕ.
ಇರ್ಲಿ ಬಿಡು, ಎಲ್ಲಾರ್ ಕಡೆ ತಪ್ಪ ಆಗುದೇ. ಇನ್ ಮುಂದರೆ ನಾವ್ ಚಂದಾಗಿ ಇರುನು. ನಿನ್ನ ಮಗಳು ಅಷ್ಟೇ ಅಲ್ಲ, ಆಕಿ ನನಗೂ ಮಗಳೇ. ನಮಗ್ ಮಕ್ಳು ಇಲ್ಲ ಅಂತ ಹೇಳಿ ನೀ ಸಿಟ್ ತಿಳ್ಕೊಬೇಡ, ಅದೇ ನನಗ್ ಮಗಳು.
ನಾ ಅಂದಿದ್ದೇನು ತಪ್ಪು ತಿಳ್ಕೊಬೇಡ್ರಿ.
ಇಲ್ಲ ಇಲ್ಲ ನಡಿ ಹೋಗುಂ.
ದೊಡ್ಡವ ಮಮ್ಮಿ.
ಬಾರೇ ನನ್ ಬಂಗಾರ ಬಾ.
ಹ್ಮ್.
ನಾವ್ ಎಷ್ಟೇ ಆಗ್ಲಿ ಎಲ್ಲಾರು ಒಂದೇ.